ಹಲೋ ಎವ್ರಿವನ್, 39ನೇ ಪ್ರಶ್ನೆಯನ್ನ ನೋಡೋಣ. 7 ಗುಣಿಸು 13 ಗುಣಿಸು 11 ಗುಣಿಸು 13 ಪ್ಲಸ್ 13. ಈ ಸಂಖ್ಯೆ ಒಂದು ಸಂಯುಕ್ತ ಸಂಖ್ಯೆ, ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಸಂಖ್ಯೆ ಯಾವ ರೀತಿಯಾಗಿದೆ? 7 ಗುಣಿಸು 13 ಗುಣಿಸು 11 ಪ್ಲಸ್ 13 ಅಂತ ಇದೆ. ಎರಡೂ ಭಾಗದಲ್ಲೂ 13 ಸಾಮಾನ್ಯವಾಗಿರೋದ್ರಿಂದ 13ನ್ನ ನಾವು ಹೊರಗೆ ತೆಗೆದುಕೊಂಡ್ರೆ ಬ್ರೆಕೆಟ್ ಒಳಗಡೆಗೆ 7 ಗುಣಿಸು 11, ಇಲ್ಲಿ 1 ಅನ್ನೋದನ್ನ ನಾವು ನೋಡಬಹುದು. ಮತ್ತೆ ಗುಣಾಕಾರ ಮಾಡಿದ್ರೆ ಇದೇ ವಾಪಸ್ ಸಿಗತ್ತೆ ಅಲ್ವಾ? ಈ ರೀತಿ ನಾವು ಗುಣಾಕಾರವನ್ನ ಅಂದ್ರೆ 13ನ್ನ ಸಾಮಾನ್ಯವಾಗಿ ಹೊರಗಡೆ ತಗೊಳ್ಬಹುದು. ಒಳಗಡೆ ಇರೋದೇನಾಯ್ತು? 11 ಏಳೆ 77 ಪ್ಲಸ್ 1 ಅಂತ ಆಗತ್ತೆ, ಗುಣಿಸು 13. ಸೊ ಇದನ್ನ ನಾವು 13 ಗುಣಿಸು 77 ಪ್ಲಸ್ 1 78 ಅಂತ ಆಗತ್ತೆ. ಸಂಯುಕ್ತ ಸಂಖ್ಯೆ ಅಂದ್ರೆ ಏನು ಮಕ್ಕಳೇ? ಒಂದು ಮತ್ತೆ ಸಂಖ್ಯೆ, ಅದೇ ಸಂಖ್ಯೆಯನ್ನ ಹೊರತುಪಡಿಸಿ ಬೇರೆ ಅಪವರ್ತನಗಳನ್ನ ಹೊಂದಿದ್ರೆ ಅದನ್ನ ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ನೀವು ನೋಡಿದ್ರೆ 13 ಅನ್ನುವಂತಹ ಒಂದು ಸಂಖ್ಯೆಯನ್ನು ನೋಡ್ತಾ ಇದ್ದೀವಿ. ಈ ಒಂದು ಸಂಖ್ಯೆಯನ್ನ ಕೊಟ್ಟಿರುವಂತಹ ಒಂದು ಸಂಖ್ಯೆಯನ್ನ ನಾವು ಅವಿಭಾಜ್ಯ ಸಂಖ್ಯೆಯ ಅಪವರ್ತನವಾಗೂ ಬರೆದಿದ್ದೀವಿ, ಹೌದಾ? ಆದ್ರಿಂದ ಈ ಸಂಖ್ಯೆ ಅವಿಭಾಜ್ಯ ಅಪವರ್ತನವಾಗಿ, ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ನಾವು ಬರಿಬಹುದು. ಹಾಗೆ ಒಂದು ಮತ್ತೆ ಆ ಸಂಖ್ಯೆಯನ್ನ ಹೊರತುಪಡಿಸಿ ಬೇರೆ ಅಪವರ್ತನಗಳು ಕೂಡ ಇದೆ ಇದಕ್ಕೆ. ಅಲ್ವಾ? ಆದ್ರಿಂದ ನಾವು ಈ ಸಂಖ್ಯೆಯನ್ನ ಸಂಯುಕ್ತ ಸಂಖ್ಯೆ ಅಂತ ಹೇಳಬಹುದು.